ನಮಸ್ಕಾರ ವೀಕ್ಷಕರೇ. ಪಶ್ಚಿಮ ಬಂಗಾಳ ಇಲ್ಲಿನ ರಾಜಕೀಯ ಈಗ ಗುಟ್ಟಾಗಿ ಉಳಿದಿಲ್ಲ. ಮಮತಾ ಬ್ಯಾನರ್ಜಿ ಆಡಳಿತ ಎಷ್ಟು ಸೊಗಸಾಗಿದೆ ಅನ್ನೋದನ್ನ ಇಡೀ ದೇಶವೇ ನೋಡ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇರೋರಿಗೆ ಬಹುಕಾಲದಿಂದ ಕಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ದೀದಿಯನ್ನ ಕಟ್ಟಿ ಹಾಕೋದಕ್ಕೆ ಯಾರ ಕೈಲೂ ಆಗೋದಿಲ್ವಾ ಅಂತ. ಈಗ ಆ ಕೆಲಸವನ್ನ ಮಾಡ್ತಾ ಇರೋದು ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ. ವಿಪಕ್ಷ ನಾಯಕ ಸ್ಥಾನಕ್ಕೆ ಕುಳಿತಾಗಿನಿಂದ ಸಾಕಷ್ಟು ಕ್ರಾಂತಿ ಮಾಡ್ತಾ ಇರೋ ಸುವೇಂದು ಈಗ ಇನ್ನೊಂದಷ್ಟು ಮಹತ್ವದ ಹೆಜ್ಜೆಗಳನ್ನ ಇಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ದನಿ ಎತ್ತಿದ್ರೆ ಕೇಸ್ ಬೀಳುತ್ತೆ ಅಂತ ಹೆದರಿ ಜನರು ಸುಮ್ನಾಗ್ತಾ ಇದ್ರು. ಈಗ ಅಂತವರ ಬೆನ್ನಿಗೆ ನಿಂತಿರೋ ಸುವೇಂದು, ನಿಮ್ಮ ಮೇಲೆ ಸುಖ ಸುಮ್ನೆ ಪೊಲೀಸ್ ಕೇಸ್ ಆದ್ರೆ ನಾವು ಕಾನೂನಾತ್ಮಕವಾಗಿ ಹೋರಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಅತ್ತ ಜಾರ್ಖಂಡ್ನಲ್ಲೂ ಎನ್ಡಿಎಗೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಕಾಲದಲ್ಲಿ ಬುದ್ಧಿವಂತರು ಹಾಗೂ ತಿಳುವಳಿಕೆ ಇದ್ದವರ ರಾಜ್ಯವಾಗಿದ್ದ ಪಶ್ಚಿಮ ಬಂಗಾಳ ಈಗ ಹಾಳು ಬಿದ್ದಿದೆ ಅನ್ನೋದು ಭಾರತೀಯರ ಅಭಿಪ್ರಾಯ. ಅದರಲ್ಲೂ ಅಲ್ಲಿನ ರಾಜಕೀಯವನ್ನ ನೋಡ್ತಾ ಇದ್ರೆ ಬೇರೆ ರಾಜ್ಯದ ಜನರು ಅಬ್ಬಾ ನಾವು ಬಂಗಾಳದವರು ಅಲ್ಲ ಅಂತ ನಿಟ್ಟುಸಿರು ಬಿಡೋ ಪರಿಸ್ಥಿತಿ ಬಂದಿದೆ. ಇಂಥ ಉಸಿರುಗಟ್ಟೋ ವಾತಾವರಣ ಸೃಷ್ಟಿಯಾಗಿರೋದೇ ದೀದಿ ಮಮತಾ ಬ್ಯಾನರ್ಜಿ ಆಡಳಿತದಲ್ಲಿ ಅನ್ನೋದು ಲಕ್ಷ ಲಕ್ಷ ಜನರ ಏಕೈಕ ಅಭಿಪ್ರಾಯ. ಎಲೆಕ್ಷನ್ ಹೊತ್ತಲ್ಲಿ ಗೂಂಡಾಗಿರಿ, ಹಿಂದೂಗಳು ವೋಟ್ ಹಾಕದಂತೆ ತಡೆಯೋದು, ತಮ್ಮ ಪಕ್ಷದವನು ಅನ್ನೋ ಕಾರಣಕ್ಕೆ ಒಂದು ಹಳ್ಳಿಯ ಹೆಣ್ಣು ಮಕ್ಕಳ ಮೇಲೆ ಸತತವಾಗಿ ಲೈಂಗಿಕ ದೌರ್ಜನ್ಯ ನಡೆಸ್ತಾ ಇದ್ದ ಶಹಜಹಾನ್ ಅನ್ನೋ ಕ್ರಿಮಿಗೆ ಬೆಂಬಲಿಸೋದು, ಈಗ ವೈದ್ಯ ಅತ್ಯಾಚಾರ ಹಾಗೂ ಹತ್ಯೆ ಪ್ರಕರಣದಲ್ಲಿ ಮತ್ತೆ ಕ್ರಿಮಿನಲ್ಗೆ ಬೆಂಬಲ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಯಾವಾಗ ದೇಶಾದ್ಯಂತ ಜನರು ದೀದಿಗೆ ಉಗಿದ್ರೋ ಆವಾಗ ಮತ್ತೆ ಹೈಡ್ರಾಮಾ ಶುರು ಮಾಡಿದ್ರು. ತಮ್ಮದೇ ಸರ್ಕಾರದ ವಿರುದ್ಧ ತಾವೇ ಬೀದಿಗೆ ಇಳಿದು ಪ್ರೊಟೆಸ್ಟ್ ಮಾಡಿದ್ರು. ಇಂಥ ನೌಟಂಕಿ ಆಟಗಳಿಗೆ ಬ್ರೇಕ್ ಹಾಕೋದಕ್ಕೆ ಸುವೇಂದು ದಿಟ್ಟ ಹೆಜ್ಜೆ ಇಡ್ತಾ ಇದ್ದಾರೆ. ಸತತ 3 ಬಾರಿ ಸಿಎಂ ಆಗಿರೋ ದೀದಿಗೆ ಅದ್ಯಾರ ದಾಖಲೆ ಮುರಿಬೇಕು ಅಂತ ಆಸೆ ಇದೆಯೋ ಗೊತ್ತಿಲ್ಲ. ಅಧಿಕಾರಕ್ಕಾಗಿ ಹಪಹಪಿಸ್ತಾರೆ ಅನ್ನೋ ಆರೋಪ ಇದೆ. ಅದಕ್ಕಾಗಿ ಏನು ಬೇಕಾದ್ರೂ ಮಾಡೋದಕ್ಕೆ ಸಿದ್ಧವಾಗಿರೋ ದೀದಿಯ ಮೊದಲ ಅಸ್ತ್ರವೇ ಜನರನ್ನ ಹದ್ದುಬಸ್ತಲ್ಲಿ ಇಟ್ಕೊಳ್ಳೋದು. ಯಾರೇ ದೀದಿ ಸರ್ಕಾರದ ವಿರುದ್ಧ ದನಿ ಎತ್ತಿದ್ರೆ ಪೊಲೀಸರನ್ನ ಎದುರಿಸಬೇಕಾಗತ್ತೆ. ಆದ್ರಿಂದ ಇದಕ್ಕೆ ಪರಿಹಾರ ಕಾನೂನಾತ್ಮಕ ನಡೆ ಅನ್ನೋ ನಿಟ್ಟಿನಲ್ಲಿ ಸುವೇಂದು ಜನರಿಗೆ ಕಾನೂನು ಭದ್ರತೆಯನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಇನ್ಮುಂದೆ ಜನರ ಮೇಲೆ ಕೋಲ್ಕತ್ತಾ ಪೊಲೀಸರು ಸುಳ್ಳು ಕೇಸ್ಗಳನ್ನ ಹಾಕಿದ್ರೆ ಕಾನೂನು ಹೋರಾಟವನ್ನ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕಾಗಿ ಇಮೇಲ್ ಅಡ್ರೆಸ್ ಒಂದನ್ನ ಜನತೆಗೆ ನೀಡಿದ್ದು, ಸಮಸ್ಯೆ ಆದ್ರೆ ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ವೈದ್ಯ ಅತ್ಯಾಚಾರ ಹಾಗೂ ಕೊಲೆ ಕೇಸ್ನಲ್ಲಿ ಸರ್ಕಾರದ ಪಾತ್ರ ಇದೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಾ ಇವೆ. ಈ ಹಿನ್ನೆಲೆ ಮಮತಾ ಬ್ಯಾನರ್ಜಿ, ಪೊಲೀಸ್ ಕಮಿಷನರ್ ವಿನೀತ್ ಗೋಯಲ್ ಹಾಗೂ ಘಟನೆ ನಡೆದ ಆರ್ಜಿ ಕರ್ ಆಸ್ಪತ್ರೆಯ ಮಾಜಿ ಪ್ರಿನ್ಸಿಪಾಲ್ ಸಂದೀಪ್ ಘೋಷ್ರ ಮೊಬೈಲ್ ಅನ್ನ ಮುಟ್ಟುಗೋಲು ಹಾಕಿಕೊಂಡು ತನಿಖೆ ನಡೆಸಬೇಕು ಅಂತ ಸಿಬಿಐಗೆ ಮನವಿ ಮಾಡಿದ್ದಾರೆ.
ಅಂದಹಾಗೆ ಜನತೆ ಬೆನ್ನಿಗೆ ನಾವು ನಿಲ್ತೀವಿ ಅನ್ನೋ ಭರವಸೆಯನ್ನ ಸುವೇಂದು ನೀಡ್ತಾ ಇರೋದು ಇದೇ ಮೊದಲೇನಲ್ಲ. ಸಂದೇಶ್ ಖಾಲಿ ಘಟನೆ ಬಳಿಕ ಬಂಗಾಳದಲ್ಲಿ ದೀದಿ ವಿರುದ್ಧ ಜನರು ರೊಚ್ಚಿಗೆದ್ದಿದ್ರು. ಈ ಬಾರಿ ಎಲೆಕ್ಷನ್ನಲ್ಲಿ ಹೊಡೆತ ಬೀಳೋದು ಗ್ಯಾರಂಟಿ ಅಂತ ಸ್ವತಃ ಅವರ ಪಕ್ಷದ ಸರ್ವೆಗಳೇ ತಿಳಿಸಿದ್ವು. ಆದರೆ ಪರಮಾಶ್ಚರ್ಯ ಅನ್ನೋ ಹಾಗೆ 42ರಲ್ಲಿ 30 ಸೀಟ್ಗಳು ದೀದಿ ಪಕ್ಷಕ್ಕೆ ಬಂದ್ವು. ಅದಾಗಿ ಹಲವು ದಿನಗಳ ಬಳಿಕ ರಿವೀಲ್ ಆದ ವಿಷಯ ಏನಂದ್ರೆ, ಸುಮಾರು 2 ಲಕ್ಷ ಹಿಂದೂಗಳನ್ನ ವೋಟ್ ಹಾಕದಂತೆ ದೀದಿ ತಡೆದಿದ್ರು ಅನ್ನೋದು. ಈ ವಿಚಾರವನ್ನ ಜನರ ಮುಂದೆ ಬಿಚ್ಚಿಟ್ಟಿದ್ದ ಸುವೇಂದು ಮತ್ತೆ ಕಾನೂನಾತ್ಮಕವಾಗಿ ಹೆಜ್ಜೆ ಇರಿಸಿದ್ರು. ಇದಕ್ಕಾಗಿ ಒಂದು ಆಪ್ ಅನ್ನ ರೆಡಿ ಮಾಡಿ ಜನರಿಗೆ ನೀಡಿದ್ರು. ಯಾರಿಗೆಲ್ಲ ಈ ರೀತಿ ವೋಟ್ ಹಾಕದಂತೆ ತಡೆದಿದ್ದಾರೋ ಅವರೆಲ್ಲ ಈ ಆಪ್ ಮೂಲಕ ದೂರನ್ನ ನೀಡಿ ನಿಮ್ಮ ಐಡೆಂಟಿಟಿ ರಿವೀಲ್ ಮಾಡದಂತೆ ಕ್ರಮವನ್ನ ಕೈಗೊಳ್ಳೋ ಜವಾಬ್ದಾರಿ ನಮ್ಮದು ಅನ್ನೋ ಮೂಲಕ ಭರವಸೆಯನ್ನ ಕೊಟ್ಟಿದ್ರು. ಈಗ ಮತ್ತೊಮ್ಮೆ ಕಾನೂನಾತ್ಮಕವಾಗಿ ಕಟ್ಟಿ ಹಾಕೋದಕ್ಕೆ ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಅಂದಹಾಗೆ ನಿಮಗೆ ಅನ್ನಿಸ್ಬೋದು, ಕೇಂದ್ರದಲ್ಲಿ ಮೋದಿ ಸರ್ಕಾರ ಇದೆ, ಮಿತ್ರ ಪಕ್ಷಗಳ ಬೆಂಬಲ ಇದೆ, ದೀದಿಯನ್ನ ಆರಾಮಾಗಿ ಅಧಿಕಾರದಿಂದ ಇಳಿಸ್ಬೋದು ಅಥವಾ ಪ್ರೆಸಿಡೆಂಟ್ ರೂಲ್ ಜಾರಿಗೆ ತರ್ಬೋದು ಅಂತ. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಾಕಷ್ಟು ವಿಷಯಗಳಿವೆ. ಅದೇನೆಂದ್ರೆ, ಭಾರತೀಯರಲ್ಲಿ ಸಾಕಷ್ಟು ಜನರು ಸೆಂಟಿಮೆಂಟಲ್ ಫೂಲ್ಸ್ ಅನ್ನೋದು. ಒಂದು ವೇಳೆ ಕೇಂದ್ರದಿಂದ ಖಡಕ್ ನಿರ್ಧಾರ ತೆಗೆದುಕೊಂಡ್ರೆ ದೀದಿ, ಆಕೆಯ ಮಿತ್ರರು, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ಎಲ್ಲರೂ ಅಳ್ತಾರೆ. ಕೇಂದ್ರದಿಂದ ದ್ರೋಹ ಆಗಿದೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅನ್ನೋದನ್ನ ಬಿಂಬಿಸ್ತಾರೆ. ಜನರಿಗೆ ಇಷ್ಟೇ ಸಾಕು ಮಾರು ಹೋಗೋದಕ್ಕೆ. ಎಲೆಕ್ಷನ್ ಟೈಮ್ನಲ್ಲಿ ದೀದಿಗೆ ಏನಾದ್ರೂ ಅನಾಹುತ ಆಗೋದು ಕಾಮನ್. ಇದೆಲ್ಲ ನಾಟಕ ಅಂತ ಗೊತ್ತಿದ್ರೂ ಅವರು ಅದನ್ನೇ ಮಾಡ್ತಾರೆ ಅಂದ್ರೆ ಇದಕ್ಕೆ ಮಾರು ಹೋಗೋ ಜನರು ಇರ್ತಾರೆ ಅನ್ನೋದು ಗ್ಯಾರಂಟಿ. ಆದ್ರಿಂದ ದುಡುಕಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕಿಂತ ಅದೆಷ್ಟು ಮಾಡ್ತಾರೋ ಮಾಡ್ಲಿ ಅಂತ ಬಿಟ್ಟು ಕಾದು ಕಾನೂನಾತ್ಮಕವಾಗಿ ಹಿಡಿಬೇಕು ಅನ್ನೋ ತಂತ್ರವನ್ನ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಅಲ್ಲದೆ ಬಂಗಾಳದಲ್ಲಿ ನೆಲೆಯೇ ಇಲ್ಲದಂತಿದ್ದ ಬಿಜೆಪಿ ಇಂದು ವಿಪಕ್ಷ ಸ್ಥಾನಕ್ಕೆ ಬಂದು ಕೂತಿದೆ. ಈ ಟೈಮ್ನಲ್ಲಿ ದುಡುಕಿದ್ರೆ ಮತ್ತೆ ನೆಲ ಕಚ್ಚೋದು ಗ್ಯಾರಂಟಿ. ಆದ್ರಿಂದ ಎಚ್ಚರಿಕೆಯ ಹೆಜ್ಜೆ ಇರಿಸಲಾಗ್ತಾ ಇದೆ. ಅಂದಹಾಗೆ ಸುವೇಂದು ಎದುರಲ್ಲಿ ಇರುವಷ್ಟು ದಿನವೂ ದೀದಿಗೆ ನಡುಕ ತಪ್ಪಿದ್ದಲ್ಲ. ಯಾಕಂದ್ರೆ ಒಂದು ಕಾಲದಲ್ಲಿ ದೀದಿ ಆಪ್ತನಾಗಿದ್ದ ಸುವೇಂದು ಅವರ ರಾಜಕೀಯ ಹೇಗಿರುತ್ತೆ ಅನ್ನೋದನ್ನ ಕಣ್ಣಾರೆ ಹತ್ತಿರದಿಂದ ನೋಡಿದ್ದಾರೆ. ಆದ್ರಿಂದ ಅವರು ಮಾಡೋ ಒಂದೊಂದು ಆರೋಪ, ಇರಿಸೋ ಪ್ರತಿಯೊಂದು ಹೆಜ್ಜೆಯೂ ದೀದಿಗೆ ಟೆನ್ಷನ್ ಹೆಚ್ಚಿಸ್ತಾ ಇದೆ. ಅದರಲ್ಲೂ ಈಗ ಟ್ರೈನಿ ಡಾಕ್ಟರ್ ಕೇಸ್ನಿಂದ ದೇಶ ಪ್ರೇಮ ಇರೋ ಪ್ರತಿಯೊಬ್ಬರೂ ದೀದಿಗೆ ಉಗೀತಾ ಇದ್ದಾರೆ. ಇದನ್ನೇ ಬಳಸಿಕೊಂಡು ಮುಂದಿನ ಎಲೆಕ್ಷನ್ ಹೊತ್ತಿಗೆ ದೀದಿಯನ್ನ ಇಳಿಸೋ ಪ್ಲಾನ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಬಿಜೆಪಿಯ ಹಿರಿಯ ನಾಯಕ ಹಾಗೂ ಕೇಂದ್ರದ ಸಚಿವ ಗಿರಿರಾಜ್ ಸಿಂಗ್ ಓಲೈಕೆ ರಾಜಕಾರಣದ ಕುರಿತಂತೆ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇನ್ಮುಂದೆ ಭಾರತದಲ್ಲಿ ಮುಸ್ಲಿಮರನ್ನ ಮೈನಾರಿಟಿ ಅಂತ ಕರೀಬಾರದು ಅಂದಿದ್ದಾರೆ. ಮೈನಾರಿಟಿ ಅನ್ನೋ ಟ್ರಂಪ್ ಕಾರ್ಡ್ ಬಳಸಿಕೊಂಡು ಬಂಗಾಳದ ಮಮತಾ ಬ್ಯಾನರ್ಜಿ ಸೇರಿ ಹಲವು ರಾಜ್ಯಗಳ ನಾಯಕರು ರಾಜಕೀಯ ಮಾಡ್ತಾ ಇದ್ದಾರೆ.
ವಾಸ್ತವದಲ್ಲಿ ಅವರೀಗ ಅಲ್ಪಸಂಖ್ಯಾತರಲ್ಲ, ಅವರ ಸಂಖ್ಯೆ ದೊಡ್ಡದಿದೆ. ಈಗ ಏಕರೂಪ ನಾಗರಿಕ ಸಂಹಿತೆ ಬೇಡ, ನಮಗೆ ಪ್ರತ್ಯೇಕ ಕಾನೂನು ಬೇಕು ಅಂತ ಹಠ ಹಿಡಿದಿದ್ದಾರೆ. ಆದ್ರೆ ಇದೆಲ್ಲ ನಡೆಯೋದಿಲ್ಲ. ಜಾತ್ಯತೀತ ನಾಗರಿಕ ಸಂಹಿತೆ ಜಾರಿ ಆಗ್ಲೇಬೇಕು ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಕೆಲ ಗಣ್ಯರ ಆಸೆಯೇ ಭಾರತ ಜಾತ್ಯತೀತ ರಾಷ್ಟ್ರ ಅನ್ನೋದು. ಈಗ ಅದು ಸಾಂವಿಧಾನಾತ್ಮಕವಾಗಿ ಆಗ್ಲಿಲ್ಲ ಅಂದ್ರೆ ಸಂದರ್ಭ ನೋಡಿಕೊಂಡು ಮಾನವೀಯತೆ ಬಗ್ಗೆ ಕತೆ ಕವನ ಬರೆಯೋ ಗಣ್ಯರಿಗೆ ಬೇಜಾರಾಗೋದಿಲ್ವಾ? ಆ ಕಾರಣಕ್ಕೆ ಯುಸಿಸಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಇತ್ತ ಜಾರ್ಖಂಡ್ನಲ್ಲಿ ದೊಡ್ಡ ರಾಜಕೀಯ ಬೆಳವಣಿಗೆ ನಡೀತಾ ಇದ್ದು, ಬಿಜೆಪಿಗೆ ಗುಡ್ ನ್ಯೂಸ್ ಬರೋ ಸಾಧ್ಯತೆಗಳು ಹೆಚ್ಚಾಗಿವೆ. ಜಾರ್ಖಂಡ್ ಟೈಗರ್ ಅಂತ ಕರೆಸಿಕೊಳ್ಳೋ ಹಿರಿಯ ನಾಯಕ ಚಂಪೈ ಸೊರೇನ್ ಪಕ್ಷ ತೊರೆಯೋ ಸಾಧ್ಯತೆಗಳು ದಟ್ಟವಾಗಿವೆ. 7 ಬಾರಿ ಎಂಎಲ್ಎ ಆಗಿರೋ ಚಂಪೈ ಸೊರೇನ್ ಮಧ್ಯಂತರ ಸಿಎಂ ಆಗಿದ್ರು. ಮನಿ ಲಾಂಡರಿಂಗ್ ಕೇಸ್ನಲ್ಲಿ ಹೇಮಂತ್ ಸೊರೇನ್ ಜೈಲು ಪಾಲಾಗಿದ್ದಾಗ ಆ ಸ್ಥಾನವನ್ನ ಉಳಿಸಿಕೊಳ್ಳೋ ಸಲುವಾಗಿ ಚಂಪೈ ಸೊರೇನ್ರನ್ನ ನೇಮಕ ಮಾಡಲಾಗಿತ್ತು. ಆದರೆ ಹೇಮಂತ್ ಸೊರೇನ್ ಜೈಲಿಂದ ಬಂದ ಬಳಿಕ ಮತ್ತೆ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ರು. ಇದರಿಂದ ಬೇಸರಗೊಂಡಿದ್ದ ಚಂಪೈ ಸೊರೇನ್ ನನ್ನ ಮುಂದೆ 3 ಆಯ್ಕೆ ಇವೆ ಅನ್ನೋದನ್ನ ಹೇಳಿಕೊಂಡಿದ್ರು. ಒಂದು, ರಾಜಕೀಯಕ್ಕೆ ಗುಡ್ ಬೈ ಹೇಳೋದು, ಇನ್ನೊಂದು ಹೊಸ ಪಕ್ಷವನ್ನ ಸ್ಥಾಪಿಸೋದು, ಮತ್ತೊಂದು ಬೇರೆ ಪಕ್ಷಕ್ಕೆ ಹೋಗೋದು. ಈ ಮೂಲಕ ಜೆಎಂಎಂನಿಂದ ದೂರ ಆಗೋದು ಗ್ಯಾರಂಟಿ ಅಂದಿದ್ದ ಚಂಪೈ ಸೊರೇನ್ ಈಗ ದೆಹಲಿ ವಿಸಿಟ್ ಬಳಿಕ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಸೊರೇನ್ ದೆಹಲಿ ವಿಸಿಟ್ ಅವರ ಮಗಳನ್ನ ಭೇಟಿಯಾಗೋದಕ್ಕೆ ಹಾಗೂ ಮೆಡಿಕಲ್ ಚೆಕಪ್ಗೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ವೇಳೆ ಬಿಜೆಪಿ ವರಿಷ್ಠರ ಭೇಟಿಯಾಗಿದೆ ಅನ್ನೋ ಟಾಕ್ ಕೂಡ ಇದೆ. ಅಲ್ಲದೆ ಚಂಪೈ ಸೊರೇನ್ ಇತ್ತೀಚೆಗಿನ ಹೇಳಿಕೆಗಳು ಬಿಜೆಪಿ ಹಾಗೂ ಎನ್ಡಿಎ ಪರವಾಗಿದ್ವು. ಇತ್ತ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಕೂಡ ಇತ್ತೀಚೆಗೆ ಚಂಪೈರನ್ನ ಹಾಡಿ ಹೊಗಳಿದ್ರು. ಜಾರ್ಖಂಡ್ನಲ್ಲಿ ಕಳೆದ 5 ವರ್ಷದಿಂದ ಕಾಂಗ್ರೆಸ್ ಹಾಗೂ ಜೆಎಂಎಂ ಸರ್ಕಾರ ಇದ್ರೂ ಚಂಪೈ ಸೊರೇನ್ರ 6 ತಿಂಗಳ ಅಧಿಕಾರ ಅಭಿವೃದ್ಧಿಗೆ ಗಮನವನ್ನ ಹರಿಸ್ತಾ ಇತ್ತು. ಇದೆಲ್ಲ ನೋಡ್ತಾ ಇದ್ರೆ ಬಿಜೆಪಿಗೆ ಬರೋದು ಕನ್ಫರ್ಮ್ ಎನ್ನಲಾಗ್ತಾ ಇದೆ. ಅಲ್ಲದೆ ಜಾರ್ಖಂಡ್ನಲ್ಲಿ ಚಂಪೈ ಹವಾ ಜೋರಿದ್ದು, ಅವರು ಬಂದ್ರೆ ಟ್ರೈಬ್ ವೋಟ್ಗಳು ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪಾಲಾಗಲಿವೆ. ಒಟ್ನಲ್ಲಿ ಅತ್ತ ಬಂಗಾಳದಲ್ಲಿ ದೀದಿಗೆ ಸುವೇಂದು ಬಿಸಿ ಮುಟ್ಟಿಸ್ತಾ ಇದ್ರೆ, ಇತ್ತ ಜೈಲಿಂದ ಬಂದಿರೋ ಹೇಮಂತ್ಗೆ ಚಂಪೈ ಸೊರೇನ್ ಬಿಸಿ ತುಪ್ಪ ಆಗಿದ್ದಾರೆ. ಮುಂದೆ ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.